ನಾವು ಸದಾಕಾಲ ಸ್ವಾಮಿ ವಿವೇಕಾನಂದರ ಈ ಮಾತುಗಳನ್ನು ಸ್ಮರಿಸಬೇಕು. ಅವ್ರು ಹೇಳ್ತಾರೆ, ನಿನ್ನ ಯಶಸ್ಸಿನ ಕುರಿತು ಗರ್ವ ಪಡಬೇಡ, ಚುಕ್ಕಿಗಳು ಜಾರಿ ಬಿದ್ದದ್ದನ್ನು ನಾನು ಕಂಡಿದ್ದೇನೆ. ನಿನ್ನ ಜ್ಞಾನದ ಆಳವನ್ನು ಕೊಂಡಾಡಬೇಡ, ಸಾಗರಗಳು ಬತ್ತಿರುವುದನ್ನು ನಾನು ಕಂಡಿದ್ದೇನೆ. ಹಾಗೆ ನಿನ್ನ ರೂಪದ ಬಗ್ಗೆ ಅಹಂಕಾರ ಪಡಬೇಡ, ಮೋನಾಲಿಸಾ ಮಣ್ಣು ಸೇರಿದ್ದನ್ನು ನಾನು ಕಂಡಿದ್ದೇನೆ. ಜೀವನದಲ್ಲಿ ಗೆದ್ದೆನೆಂದು ಬೀಗಬೇಡ, ಅಲೆಕ್ಸಾಂಡರ್ ಶರಣಾಗಿದ್ದನ್ನು ನಾನು ಕಂಡಿದ್ದೇನೆ. ಹೌದಲ್ವಾ? ಜೀವನದ ಯಾವುದೇ ಹಂತಕ್ಕೆ ಹೋದರೂ ಕೂಡ ಮನುಷ್ಯ ಬೀಗಬಾರದು. ಏನು ಬಂದರೂ ಕೂಡ ಅದು ಸೋಲಾಗಲಿ ಗೆಲುವಾಗಲಿ, ನನ್ನದು ಒಂದು ಚಿಕ್ಕ ಅಸ್ತಿತ್ವ. ನಾನು ಆತ್ಮವಿಶ್ವಾಸಿಯಾಗಿ ಇತರರಿಗೂ ಒಂದಷ್ಟು ಆತ್ಮವಿಶ್ವಾಸವನ್ನು ತುಂಬಿ ಈ ಬದುಕನ್ನು ಬಹಳ ಪ್ರಬುದ್ಧತೆಯಿಂದ, ಬಹಳ ಪ್ರೌಢತೆಯಿಂದ ಹಾಗೂ ಬಹಳ ಪ್ರೌಡ್ ಫೀಲಿಂದ ಈ ಜೀವನವನ್ನು ಮುಕ್ತಾಯ ಮಾಡಿಕೊಳ್ಬೇಕು. ನೋಡಿ, ಸ್ವಾಮಿ ವಿವೇಕಾನಂದರನ್ನು ನಾವು ವೀರ ಸನ್ಯಾಸಿ ಅಂತ ಕರಿತೀವಿ. ಸಾಮಾನ್ಯವಾಗಿ ನಮ್ಮ ನಾಡಿನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಸನ್ಯಾಸಿಗಳು ಆಗಿ ಹೋದರು. ಈ ಭರತ ಭೂಮಿಯ ಶಕ್ತಿ ಅಂದರೆ ಆಧ್ಯಾತ್ಮಿಕತೆ. ಧರ್ಮಗಳನ್ನು ಹೊರತುಪಡಿಸಿ ಎಲ್ಲ ಧರ್ಮಗಳಲ್ಲಿಯೂ ಮನುಷ್ಯತ್ವವನ್ನು ಮುಖ್ಯವಾಗಿಸಿಕೊಂಡು ಮೂಢನಂಬಿಕೆಗಳನ್ನು ತೊರೆದು ಜನರಿಗೆ ಸನ್ಮಾರ್ಗವನ್ನು, ಶಕ್ತಿಯನ್ನು ಬೋಧಿಸುವ ಅನೇಕ ಸಂತರು ಆಗಿ ಹೋಗಿದ್ದಾರೆ. ನಾವು ಬೇರೆಲ್ಲ ಸನ್ಯಾಸಿಗಳನ್ನು ಕೇವಲ ಸನ್ಯಾಸಿಗಳು ಅಂತ ಕರಿತೀವಿ, ಆದರೆ ವಿವೇಕಾನಂದರನ್ನು ವೀರ ಸನ್ಯಾಸಿ ಅಂತ ಕರಿತೀವಿ. ಯಾಕಂದರೆ ಒಬ್ಬ ಸನ್ಯಾಸಿಯಾದವನು ತನಗಾದಂಥ ಆತ್ಮ ಸಾಕ್ಷಾತ್ಕಾರ ಅರ್ಥಾತ್ ಸತ್ಯದರ್ಶನವನ್ನು ಜನರಿಗೆ ಹೇಳುವ ಕೆಲಸವನ್ನು ಮಾಡುವುದು ಬಹಳ ಕಡಿಮೆ. ಆತನಿಗೆ ಈ ಲೌಕಿಕ ಪ್ರಪಂಚ ಬಹಳ ಯಾವುದೇ ರುಚಿ ಇಲ್ಲದ ಒಂದು ಸ್ಥಿತಿಯಂತೆ ಅವನಿಗೆ ಕಾಣುತ್ತೆ. ಅಂದರೆ ಏನು ಹುರುಳಿಲ್ಲ ಇದರಲ್ಲಿ, ಇದು ಯಾವುದೂ ಸತ್ಯ ಅಲ್ಲ ಅನ್ನೋ ಸತ್ಯವನ್ನು ಕಂಡುಕೊಂಡ ತಕ್ಷಣ ಅವನು ಕಾಡಿನ ಕಡೆ ಹೋಗ್ಬಿಡ್ತಾನೆ, ಒಬ್ಬಂಟಿಯಾಗಿ ಉಳ್ಕೊಂಡು ಬಿಡ್ತಾನೆ, ಜನರ ಜೊತೆ ಸೇರೋದಿಲ್ಲ. ಆದರೆ ವಿವೇಕಾನಂದರು ಏನಾದರೂ ನೋಡಿ, ಅವ್ರು ಯಾಕೆ ಬಹಳ ಅದ್ಭುತ ಅಂದರೆ, ಅವರು ತನಗೆ ಸಿಕ್ಕಂತಹ ಜ್ಞಾನ, ಶಕ್ತಿ, ಆ ಇಚ್ಛಾಶಕ್ತಿಯನ್ನು ದೇಶದ ಸುಭದ್ರತೆಗೋಸ್ಕರ ಯುವ ಜನತೆಯನ್ನು ಆ ಪ್ರೇರೇಪಿಸುವ ವಿಚಾರವನ್ನು ಅವರು ತಮ್ಮೊಳಗಡೆನೇ ಇಟ್ಟುಕೊಳ್ಳಿಲ್ಲ. ಅವರು ವಿಶ್ವದಾದ್ಯಂತ ಸುತ್ತಿ ಹಿಂದೂ ಧರ್ಮವನ್ನು ಗಟ್ಟಿಗೊಳಿಸಿದ್ರು ಅನ್ನೋದಕ್ಕಿಂತ ದುರ್ಬಲತೆಯನ್ನು ತ್ಯಜಿಸಿ ಮನುಷ್ಯರನ್ನು ಪ್ರಬಲತೆಯೆಡೆಗೆ, ಅರ್ಥಾತ್ ಅವರಿಗೆ ನಾವು ಬೋಧಿಸಬೇಕಾಗಿರುವುದು ವಿಶ್ವಾಸವನ್ನು, ಶಕ್ತಿಯನ್ನೇ ಹೊರತು ಮೂಢನಂಬಿಕೆಯನ್ನಲ್ಲ ಅಂತ. ಹಾಗಾಗಿ ವಿವೇಕಾನಂದರ ಜಯಂತಿಯ ಈ ದಿನ ನೋಡಿ, ವೈಯಕ್ತಿಕವಾಗಿ ಹೇಳುವುದಾದರೆ ನನಗೆ ಅನೇಕ ಸಾರಿ ವಿವೇಕಾನಂದರ ವಿಚಾರಗಳನ್ನು ನಾನು ಜನರ ಮುಂದೆ ಪ್ರವಚನದ ಸಮಯದಲ್ಲಿ ಪ್ರಸ್ತಾಪ ಮಾಡ್ತಾನೆ ಇರ್ತೀನಿ. ವಿವೇಕಾನಂದರು ನಮ್ಮ ಮನೆಯಲ್ಲಿ ಮೂರ್ತಿಯ ರೂಪದಲ್ಲಿ ಇದ್ದ ಮಾತ್ರಕ್ಕೆ ಅವರಿಗೆ ನಾವು ಗೌರವ ಕೊಟ್ಟಂಗಲ್ಲ, ಅಥವಾ ಪುಸ್ತಕದಲ್ಲಿ ಓದಿದ ಮಾತ್ರಕ್ಕೆ ನಾವು ಅವರಿಗೆ ಗೌರವ ಕೊಟ್ಟಂಗಲ್ಲ. ಒಬ್ಬ ಮನುಷ್ಯ ತನ್ನ ಬದುಕನ್ನು ಕಟ್ಟಿಕೊಳ್ಳುವುದರ ಜೊತೆಗೆ ತಾನು ಬದುಕುತ್ತಾ ಇರೋ ಭೂಮಿ ಅಂದರೆ ಈ ದೇಶ, ನಾಡು, ನುಡಿ, ನೆಲ, ಸಾಮಾಜಿಕ ವ್ಯವಸ್ಥೆಗೆ ತನ್ನದೇನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು. ಆಗ ಮಾತ್ರ ಮನುಷ್ಯನ ಜೀವನ ಸಾರ್ಥಕ ಅನ್ನೋ ವಿಚಾರದಲ್ಲಿ ವಿವೇಕಾನಂದರು ಮಾದರಿಯಾಗಿ ನಿಲ್ತಾರೆ. ಅಂತ ಮಹಾನುಭಾವರನ್ನು ಪ್ರತಿದಿನ ಸ್ಮರಿಸಬೇಕು. ಅವರು ಹೇಳ್ತಾ ಇದ್ದದ್ದು ಮನುಷ್ಯನ ನೋಡಿ, ಅದರಲ್ಲೂ ಮಕ್ಕಳನ್ನು ಬಾಲ್ಯದಿಂದಲೇ ಶಕ್ತಿವಂತರನ್ನಾಗಿ ಮಾಡಿ ಅಂತಾರೆ. ನನಗೆ ಉಕ್ಕಿನ ನರಮಂಡಲವನ್ನು ಹೊಂದಿರುವ ಯುವಕರನ್ನು ಕೊಡಿ, ನಾನು ದೇಶವನ್ನು ಕಟ್ಟುತ್ತೀನಿ ಅಂತಾರೆ. ಜ್ಞಾನ ಅಂದರೆ ಮಾನಸಿಕ ಶಕ್ತಿಯ ಜೊತೆಗೆ ದೈಹಿಕವಾಗಿಯೂ ಸದೃಢವಾಗಿರುವುದು ಬಹಳ ಮುಖ್ಯ ಅಂತ ಅವರು ಹೇಳೋದು. ದೈಹಿಕವಾಗಿ ಸದೃಢವಾಗಿದ್ದು ಮಾನಸಿಕವಾಗಿ ನೀವು ಚಿಕ್ಕ ಚಿಕ್ಕ ವಿಚಾರಕ್ಕೆಲ್ಲ ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ದುರ್ಬಲರಾಗಬಾರ್ದು. ಮಾನಸಿಕವಾಗಿ ಎಷ್ಟೇ ಗಟ್ಟಿ ಇದ್ದರೂ ದೈಹಿಕವಾಗಿಯೂ ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಆ ಪ್ರಬಲತೆ, ಆ ಧೈರ್ಯ, ಆ ಸದೃಢತೆ, ದೇಹದ ನರನಾಡಿಗಳಲ್ಲೂ ಆ ಪೌಷ್ಟಿಕಾಂಶ ಅಥವಾ ಆ ಪೌಷ್ಟಿಕವಾದ ದೇಹ ಇರಬೇಕು ಅಂತ. ಹಾಗಾಗಿ ಅವ್ರು ಎಷ್ಟು ಅದ್ಭುತವಾಗಿ ಹೇಳ್ತಾರೆ ನೋಡಿ, ನಿನ್ನ ಯಶಸ್ಸಿನ ಕುರಿತು ಗರ್ವ ಪಡಬೇಡಪ್ಪ, ಚುಕ್ಕಿಗಳು ಎಷ್ಟು ಚೆನ್ನಾಗಿ ಕಾಣುತ್ತವೆ, ಅದ್ಭುತ ಅಂತ ನೋಡ್ತಾ ನೋಡ್ತಾ ಚುಕ್ಕಿಗಳು ಜಾರಿ ಬೀಳುವುದನ್ನು, ಅಂದರೆ ಅಷ್ಟು ಎತ್ತರದಲ್ಲಿರುವ ಚುಕ್ಕಿ ಕೂಡ ಜಾರಿ ಬೀಳುತ್ತೆ ಅನ್ನೋದಾದರೆ, ನನ್ನ ಈ ಮನುಷ್ಯ ಜನ್ಮದಲ್ಲಿ ನಾನು ಪಡೆದುಕೊಂಡ ಅಲ್ಪ ಯಶಸ್ಸು ಯಾಕೆ ಗರ್ವ ಪಡಬೇಕು? ಅದು ಶಾಶ್ವತ ಅಲ್ಲ. ಅಷ್ಟು ಎತ್ತರದಲ್ಲಿರುವ ಚುಕ್ಕಿಯೇ ಜಾರಿ ಬೀಳುತ್ತೆ ಅನ್ನೋದಾದರೆ, ನೀನು ಸಾಮಾನ್ಯ ಮನುಷ್ಯನಾಗಿ ಅಯ್ಯೋ ನಾನು ಮೇಲಿದ್ದೀನಿ, ಕೆಳಗಡೆ ಇಳಿಲೇಬೇಕಪ್ಪ, ಹಾಗಾಗಿ ಗರ್ವ ಪಡಬೇಡ, ನಿನ್ನ ಜ್ಞಾನದ ಆಳವನ್ನು ಕೊಂಡಾಡಬೇಡ. ಎಂಥ ಅದ್ಭುತ ಮಾತು. ಸಾಗರಗಳು ಬತ್ತಿರುವುದನ್ನು ನಾನು ಕಂಡಿದ್ದೇನೆ. ಸಾಗರಗಳು ಅಯ್ಯೋ ಎಂದು ಬತ್ತದ ಜಲಮೂಲ ಅಂತ ಅನಿಸುತ್ತೆ, ಆದರೆ ಸಾಗರಗಳು ಬತ್ತಿದ್ದುಂಟು ಈ ಸೃಷ್ಟಿಯ ಇತಿಹಾಸದಲ್ಲಿ. ಜ್ಞಾನ ಎಷ್ಟಿದ್ರೂ ಕೂಡ ಕೆಲವೊಮ್ಮೆ ಅಜ್ಞಾನಿಯಾಗಿ ವರ್ತಿಸಿ ಏನೋ ಜ್ಞಾನವಿಲ್ವೇನೋ ಅನ್ನೋ ರೀತಿಯಲ್ಲಿ ಬದುಕನ್ನು ಬರ್ಬರವಾಗಿ ಅಂತ್ಯ ಮಾಡಿಕೊಂಡಿರೋರನ್ನು ನಾವು ನೋಡಿದ್ದೀವಿ. ಹಾಗೆ ಸೌಂದರ್ಯದ ಬಗ್ಗೆ ಅಹಂಕಾರ ಪಡಬೇಡಪ್ಪ. ಜಗತ್ತು ಕಂಡ ಅತೀ ಸುಂದರ ಯುವತಿ ಅಥವಾ ಸೌಂದರ್ಯವಂತೆ ಮೋನಾಲಿಸ ಕೂಡ ಕಡೆಗೆ ಒಬ್ಬ ಕುರೂಪಿ ಹೆಣ್ಣು ಹೇಗೆ ಸತ್ತ ಮೇಲೆ ಮಣ್ಣಿಗೆ ಸೇರಿದ್ಲು, ತುಂಬ ಸುಂದರಿ ಅಂತ ಅನ್ಸ್ಕೊಂಡ ಮೋನಾಲಿಸ ಕೂಡ ಮಣ್ಣು ಸೇರಿದ್ಲು. ಹಾಗಾಗಿ ಗೆದ್ದೆ ಅಂತ ಬೀಗಬೇಡ. ಇಡೀ ಜಗತ್ತನ್ನು ಗೆಲ್ತೀನಿ ಅಂತ ಹೋದ ಅಲೆಕ್ಸಾಂಡರ್ ಕೂಡ ಕಡೆಗೆ ಶರಣಾದ.
ಹೇಗೆ ನೋಡ್ತಾ ಹೋದರೆ ವಿವೇಕಾನಂದರನ್ನು ನಾವು ಯುವಜನತೆ ಸ್ಮರಿಸಬೇಕು, ಆರಾಧಿಸಬೇಕು. ನೋಡಿ, ವಿವೇಕಾನಂದರ ಇಡೀ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪರಮಹಂಸರ ಅವರ ಸಾಮೀಪ್ಯ ಅಥವಾ ಪರಮಹಂಸರ ಕೊಡುಗೆ ಕೂಡ ಬಹಳ ಅಪಾರವಾಗಿದೆ. ಆ ಗುರುವಿನ ಗುರು ನಾವು ವಿವೇಕಾನಂದರನ್ನು ನಮ್ಮ ಸ್ಫೂರ್ತಿ ಅಂತ ಅಂದುಕೊಳ್ಳೋದಾದರೆ ಆ ಸ್ಫೂರ್ತಿಗೆ ಸ್ಫೂರ್ತಿ ಪರಮಹಂಸರು. ಅಂತಹ ಮಹಾನುಭಾವರು ಆಗಿ ಹೋದ ಈ ನಾಡಿನಲ್ಲಿ ಎಲ್ಲರೂ ಸೇರಿ ದೇಶವನ್ನು ಕಟ್ಟುವ ಕಡೆ ಗಮನ ಕೊಡಬೇಕು. ಈ ಸಮಯದಲ್ಲಿ ವಿವೇಕಾನಂದರ ಚಿಂತನೆಗಳನ್ನು ಇಷ್ಟೇ ಸತ್ಯ, ಧರ್ಮ ಪಾಲಿಸಬೇಕು. ಯಾರಿಗೂ ನೋಡಿ, ಎಲ್ಲವನ್ನು ತ್ಯಜಿಸಿದ ಸನ್ಯಾಸಿ ಒಂದು ಆಸೆ ಮಾತ್ರ ಉಳಿಸ್ಕೊಂಡ. ಏನು? ನನ್ನ ದೇಶ ಸುಭದ್ರವಾಗಿರಬೇಕು, ನನ್ನ ದೇಶ ಉಜ್ವಲವಾಗಿರಬೇಕು. ತನ್ನ ವೈಯಕ್ತಿಕ ಆಸೆಗಳನ್ನು ತ್ಯಜಿಸಿ ದೇಶದಾಗಿ ಅಥವಾ ರಾಷ್ಟ್ರೀಯತೆಯ ಕುರಿತಾಗಿ ಅಥವಾ ರಾಷ್ಟ್ರದ ಕುರಿತಾಗಿ ಅವರಿಗಿದ್ದ ಆ ಆಸೆ, ಆಕಾಂಕ್ಷೆಗಳು, ಛಲ, ನನ್ನ ದೇಶ ಹೀಗಿರಬೇಕು ಅಂತ. ಆ ಎಲ್ಲ ಮಹಾನ್ ಜ್ಯೋತಿಗಳು ಈ ದೇಶಕ್ಕೋಸ್ಕರ ಏನೆಲ್ಲ ಕೊಡುಗೆಗಳನ್ನು ಕೊಟ್ಟು ಹೋಗಿದ್ದಾರೆ. ಒಂದೋ ನಾವು ಅದನ್ನು ಉಳಿಸ್ಕೊಳ್ಳಬೇಕು, ಇನ್ನೊಂದು ಬೆಳೆಸಬೇಕು ಸಾಧ್ಯವಾದರೆ. ಆದರೆ ಅದನ್ನು ಮರೆತು ಬದುಕುವ ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗಿ ಕುಡಿದು ತೂರಾಡುವ ಸಂಸ್ಕಾರ ಈ ಸಮಾಜಕ್ಕೆ ಬರಬಾರದು. ಅರ್ಥ ಮಾಡಿಕೊಳ್ಬೇಕು. ನಿಮಗೆ ಸ್ವಾಮಿ ವಿವೇಕಾನಂದರ ಯಾವ ವಿಚಾರ, ಯಾವ ಪುಸ್ತಕ ಓದಿದ್ದೀರಿ ಅಥವಾ ಅವ್ರ ಬಗ್ಗೆ ನಿಮಗೇನು ಗೊತ್ತು? ಚಿಕ್ಕದಾಗಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ವಿಚಾರದಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಹರೇ ಕೃಷ್ಣ.